ತೆಗೆದುಕೊಳ್ಳಣ್ಣ, ದೇವರ ಪ್ರಸಾದ, ಆಶೀರ್ವಾದ.
ನೂರು ಕಾಲು ಸುಖವಾಗಿ ಬಾಳಮ್ಮ, ನೂರು ಕಾಲು ಸುಖವಾಗಿ ಬಾಳು.
ಅಣ್ಣ, ನೀನು ನನ್ನನ್ನ ಇಷ್ಟು ಚೆನ್ನಾಗಿ ನೋಡಿಕೊಂಡು ಇರುತ್ತಿರುವಾಗ ನಾನು ಸುಖವಾಗಿ ಇರದೆ ಹೇಗಿರಲಿಕ್ಕೆ ಸಾಧ್ಯ ಅಣ್ಣ? ನಿನ್ನ ಆಶೀರ್ವಾದದಿಂದ ನೂರು ಕಾಲ ನಾನು ಸುಖವಾಗಿ ಬಾಳ್ತೇನಣ್ಣ, ಸುಖವಾಗಿ ಬಾಳ್ತೇನೆ.
ತಂಗಿ, ಇವತ್ತು ಈ ನಿನ್ನ ಜನ್ಮದಿನದ ಶುಭಾಶಯಕ್ಕಾಗಿ ಶುಭಾಶಯ ಕೋರ್ಲಿಕ್ಕೆ ಈ ನಿನ್ನ ಅಣ್ಣ ನಿನಗಾಗಿ ಒಂದು ಚಿಕ್ಕ ಉಡುಗೊರೆಯನ್ನು ತೆಗೆದು ತಂದಿದ್ದೇನೆ, ತೆಗೆದುಕೊಳ್ಳಮ್ಮ.
ಅಣ್ಣ, ಯಾಕಣ್ಣ, ಮೊದಲೇ ನೀನು ದುಡಿದು ತರುವಂತಹ ಹಣ ನಮ್ಮ ಒಪ್ಪತ್ತಿನ ಕೂಲಿಗೂ ಸಾಕಾಗ್ತಾ ಇಲ್ಲ. ಹಾಗಿರಬೇಕಾದ್ರೆ ಯಾಕಣ್ಣ ಈ ರೀತಿಯಲ್ಲಿ ಹಣವನ್ನ ಖರ್ಚು ಮಾಡಿ ಉಡುಗೊರೆಯನ್ನು ಯಾಕೆ ತರಲಿಕ್ಕೆ ಹೋಗ್ತೀಯಣ್ಣ?
ತಂಗಿ, ನಾನೇನು ನಿನಗೆ ದಿನಾಲೂ ಉಡುಗೊರೆಯನ್ನು ಕೊಡ್ತೇನೆ ನಮ್ಮ? ಇಲ್ಲ, ವರ್ಷಕ್ಕೊಂದು ಬಾರಿ, ಅದು ನಿನ್ನ ಜನ್ಮದಿನಕ್ಕೆ ಒಂದು ಉಡುಗೊರೆಯನ್ನು, ಒಂದು ಸೀರೆಯನ್ನು ತಂದು ಕೊಡ್ತೇನೆ. ಅದಕ್ಕೂ ಯಾಕಮ್ಮ ಆಕ್ಷೇಪಣೆ? ಸಂತೋಷವಾಗಿ ತೆಗೆದುಕೊಳ್ಳಮ್ಮ, ಸಂತೋಷವಾಗಿ ತೆಗೆದುಕೋ.
ಹಾಗಲ್ಲ, ನೀನು ಮಾತ್ರ ಇಂತಹ ಹರಕು ಹೊಲಸು ಬಟ್ಟೆಯನ್ನ ಹಾಕಿಕೊಂಡು ನನಗೆ ಮಾತ್ರ ಇಂತಹ ಒಳ್ಳೊಳ್ಳೆಯ ವೇಷಭೂಷಣ ಆಭರಣಗಳನ್ನೆಲ್ಲ ಕೊಟ್ಟು ನೀನು ಸಂತೋಷವಾಗಿರಬೇಕಾದರೆ ನಾನಾದರೂ ಹೇಗೆ ಸಂತೋಷವಾಗಿ ಇರಲ್ಲಣ್ಣ, ಇರಲಿ.
ಮತ್ತೆ ತಂಗಿ, ತಂಗಿ, ನಾನು ಗಂಡಸು ಕಣಮ್ಮ. ಈ ಸಮಾಜದಲ್ಲಿ ಹೇಗ್ ಬೇಕಾದ್ರೂ ಇರ್ತೇನೆ, ಸಮಾಜ ನನ್ನನ್ನು ಹೇಗ್ ಬೇಕಾದ್ರೂ ಸ್ವೀಕರಿಸ್ತಾರೆ. ಆದ್ರೆ ನಿನ್ನನ್ನು ಹೊರತು ಬಟ್ಟಿಲಿ ಇಡ್ಲೇನಮ್ಮ? ಇಲ್ಲಮ್ಮ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನನ್ನ ಒಬ್ಬಳೇ ಒಬ್ಬಳು ತಂಗಿಗೆ ಒಂದು ಸೀರೆಯನ್ನು ತಂದು ಕೊಡಲಾರದಷ್ಟು ದರಿದ್ರನಲ್ಲವಮ್ಮ ಈ ನನ್ನ ಈ ನಿನ್ನ ಅಣ್ಣ ದರಿದ್ರನಲ್ಲವಮ್ಮ, ದರಿದ್ರನಲ್ಲ. ಅಪ್ಪ ಅಮ್ಮ ನಮ್ಮಿಂದ ದೂರವಾದ ಮೇಲೆ ನೀನ್ ನೀನೇ ಕಣೆ ನನ್ನ ಸರ್ವಸ್ವ. ನನ್ನ ಉಸಿರು ನೀನೇ ಕಣಮ್ಮ, ನೀನೇ ಕಣೆ ನನ್ನ ಉಸಿರು. ನಿನ್ನನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರಮ್ಮ ನನಗೆ? ಯಾರಿದ್ದಾರೆ ತಂಗಿ? ಯಾರಿದ್ದಾರಮ್ಮ ತಂಗಿ, ಯಾರಿದ್ದಾರಮ್ಮ?
ಏನು
ಸಿದ್ಧಾರ್ಥ,
ಹೋ,
ಅಲ್ಲ, ಯಾರೂ ಇಲ್ಲ ಅಂತ ಈ ತರ ಬೇಜಾರು ಮಾಡ್ಕೊಂಡು ಮೈ ಮರೆತು ಬಿಟ್ಟಿದೆಯಲ್ಲ. ನೋಡು ಮೇಘ, ಇವನು ಎಲ್ಲ ಸ್ನೇಹಿತರನ್ನೇ ಮರೆತು ಬಿಟ್ಟಿದ್ದಾನೆ ಅಂತ ಕಾಣಿಸ್ತದೆ.
ಹಾಗೆ ಹಾಗೇನಿಲ್ಲ, ಅವನ ಸ್ವಭಾವವೇ ಹಾಗೆ.
ಯಾಕೋ?
ನೀವು ಮಾಡಿರತಕ್ಕಂತಹ ನೀವು ಮಾಡಿರ್ತಕ್ಕಂತಹ ಉಪಕಾರ ಅದನ್ನು ತೀರಿಸಲು ನಮ್ಮಿಂದ ಸಾಧ್ಯವಿಲ್ಲ. ಅವನ ವ್ಯಕ್ತಿಶಃ ಅವನ ಸ್ವಭಾವ ಅಷ್ಟೇ.
ಹೌದು ಹೌದು ಕೊಡು ಸಿದ್ಧಾರ್ಥ, ನೀನು ಹಾಗೂ ಸಂದೇಶ ಮಾಡಿದ ಉಪಕಾರವನ್ನ ನಾವು ಈ ಜನ್ಮದಲ್ಲ, ಏಳೇಳು ಜನ್ಮವನ್ನು ಎದ್ದು ಬಂದರೂ ತೀರ್ಸ್ಲಿಕ್ಕೆ ಸಾಧ್ಯವಿಲ್ಲ ಕಣೋ, ಸಾಧ್ಯವಿಲ್ಲ.
ಸಾಕು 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 ಸಾಕು. ಅವಕಾಶ ಸಿಕ್ಕಿದ್ರೆ ಹೊಗಳಿಕ್ಕೆ ಶುರು ಮಾಡ್ಬಿಡ್ತೀಯ ನೋಡು ನೀನು.
ಇಲ್ಲ ಕಣೋ.
ಯಾಕೋ ಹೊಗಳಿಕೆ ಬೇಡ. ಹಾ ಮೇಘ, ನಿನ್ನ ಹುಟ್ಟಿದ ಹಬ್ಬಕ್ಕೆ ಈ ಸಿದ್ಧಾರ್ಥನ ಒಂದು ಚಿಕ್ಕ ಕಾಣಿಕೆ.
ಸರಿ,
Many many happy returns of the day.
ಸರಿ.
ಹಾ,
ಇವತ್ತು ನಿಮ್ಮ ಆಫೀಸಿಗೆ ರಜಾ ದಿನವಾ?
ಓಹೋ, ಅಲ್ಲ ಅಲ್ಲ,
ಯಾಕಂದ್ರೆ ಮಾಮೂಲು ಡ್ರೆಸ್ನಲ್ಲಿರದೆ ಸಾದಾ ಡ್ರೆಸ್ನಲ್ಲಿ ಬಂದಿದ್ರಲ್ಲ ಸಾಹೇಬ್ರು, ಅದಕ್ಕಾಗಿ ಕೇಳ್ತಾ ಇದ್ದೆ.
ಓಹೋ, ಯೂನಿಫಾರ್ಮ್ನಲ್ಲಿ ಬಂದಿಲ್ಲ ಅಂತನಾ? ಇಲ್ಲ ಮೇಘ, ನನ್ನ ಡ್ಯೂಟಿನೇ ಹಾಗೆ. ನಾನು ಈ ಆರ್ಡಿನರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತಾರ ಅಲ್ಲ, ಸ್ಪೆಷಲ್ ಕ್ರೈಮ್ ಬ್ರಾಂಚ್ ನಮ್ಮದು. ಹೀಗಾಗಿ ಇಪ್ಪತ್ನಾಲ್ಕು ತಾಸು ಡ್ಯೂಟಿನೇ. ಆ ಅದಿರಲಿ, ಸಂದೇಶದಲ್ಲಿ ಕಾಣಿಸ್ತಾ ಇಲ್ಲ.
ಹೌದು ಕಣೋ, ನಾಲ್ಕು ಗಂಟೆಗೆ ಬರ್ತಂತ ಹೇಳಿದವನು ಇನ್ನೂ ತನ ಪತ್ತೆ ಇಲ್ಲ. ಎಲ್ಲಿದ್ದಾನೋ ಮಹಾನುಭಾವ, ಏನ್ ಮಾಡ್ತಿದ್ದಾನೋ ಒಂದೂ ಗೊತ್ತಿಲ್ಲ. ಯಾವತ್ತು ಹೀಗೆ ಮಾಡುವನಲ್ಲ ಅವನು.
ಓಹ್, ಹೀಗಾಗಿರ್ಬೇಕು.
ಏನು?
ಕವಿ ಮಹಾಶಯ ಅಲ್ವಾ, ಯಾವುದೋ ನೆನಪಿನಲ್ಲಿ ತೇಲಾಡ್ತಾ ಎಲ್ಲಿಯೋ ಪಾರ್ಕ್ನಲ್ಲಿ ಮರದ ಬುಡದಲ್ಲಿ ಕುಳಿತು ಕವನ ಗಿತ್ತಾ ಇದ್ದಾನೆ ಬಹುಶಃ.
ಹಾ ಹಾ ಹೌದಪ್ಪ, ಇರ್ಬೋದು ಸಿದ್ಧಾರ್ಥ, ಇರ್ಬೋದು.
ಬರ್ತಾನೆ ಬಿಡು, ಈ ಕಡೆ ಮೇಘಾಳ ಹುಟ್ಟುಹಬ್ಬದ ನೆನಪಾದ ಕೂಡಲೇ ಬರ್ತಾನೆ ಅವನು. ಹಾ
ಅವನು ಬರದೇ ಇದ್ರೆ ನಾನು ಬಿಡಬೇಕಲ್ಲ, ಸರಿಯಾಗಿ ತರಾಟೆ ತಗೊಳ್ಬಿಡ್ತೇನೆ.
ಸರಿ.
ಅಯ್ಯೋ ತಾಯಿ, ನೀನು ಪಾಠ ಹೇಳ್ಕೊಡೋದು ಬೇಡ, ನಾನು
ಹಾ,
ಹಾ ಹಾ ಬಂದೇ ಬಿಟ್ಟ ನೋಡು.
ಕಲಿಯೋದು ಬೇಡ. ನೋಡು, ನಿನ್ನ ಹುಟ್ಟು ಹಬ್ಬ ಅಂತ ಎಷ್ಟು ಬೇಗ ಓಡಿ ಬಂದೆ ಗೊತ್ತಾ? ಆ ಓ ಯಾಕೋ ಏ ಮಾತಾಡ್ತಾ ಮಾತಾಡ್ತಾ ನಮ್ಮ ಈ ಕೂಸು ಮರಿ ಮುಖ ಉದ್ದಿನ ಒಡಾಗೋಗಿತ್ತಲ್ಲ.
ಮಾಡ್ಕೊ. ಏ ಏ ಬಾ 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 ನೋಡು, ನೀನು ಬರುವುದು ಲೇಟ್ ಆಯ್ತಂತ ಮೊದ್ಲೇ ಸಿಟ್ಟು ಮಾಡ್ಕೊಂಡು ನಿಂತ್ಕೊಂಡಿದ್ದಾಳೆ. ನೋಡಿದ್ರ ಮುಖ ನೋಡು, ಹೇಗ್ ಊರಿಸ್ಕೊಂಡಿದ್ದಾಳೆ ಮುಖನ. ಹ, ಮತ್ತೆ ನೀನು ಕೂಸುಮರಿ ಗೀಸುಮರಿ ಅಂತ ಹೇಳಿದ್ರೆ ಗ್ಯಾರಂಟಿ ನಿನಗೆ ಜಾಸ್ತಿ ಓದಿತಾಳೆ ಸಂದೇಶ. ಆಮೇಲೆ ನಿನ್ನ ತಂಗಿ ಹೀಗ್ ಮಾಡಿದ್ಲು ಹಾಗ್ ಮಾಡಿದ್ಲು ಅಂತ ನನ್ನ ಮೇಲೆ ಕೈ ಮಾಡಿ ತೋರಿಸ್ಬಾರ್ದು ನೀನು, ಮೊದ್ಲು ಹೇಳ್ತೇನೆ
ಅಣ್ಣ
ನಾನು ಹೇಳ, ಯಾಕೆ ಓದಿತಾಳೆ ಹೇಳು? ಯಾಕೆ ಓದಿಬೇಕು ಅವಳು?
ನೋಡು. ಯಾಕೆ ಲೇಟ್ ಆಗಿ ಬಂದೆ ನೀನು?
ಚಿಕ್ಕವಳಿರ್ಬೇಕು, ಚಿಕ್ಕವಳಿರ್ಬೇಕ.
ಅಲ್ಲಿ
ನಾನು ಹೇಳ್ತೀನಿ,
ಏ ಸಂದೇಶ,
ಯಾಕೆ ನೀ ಲೇಟ್ ಆಗಿ ಬಂದೆ?
ಕೂಸು ಮರಿ ಅಂತೀಯಲ್ಲ,
ಯಾಕೆ ಲೇಟ್ ಆಗಿ ಬಂದೆ ನೀನು?
ಇಷ್ಟೆಲ್ಲ ಕಾರಣ ನೀನ್ ಲೇಟಾಗಿ ಬಂದಿದ್ದು.
ನನ್ನ ತಂಗಿಗೇನು ಹೇಳ್ಬೇಡ ನೀನು, ಮೊದ್ಲು ಹೇಳ್ತೇನೆ.
ಆಗಲ್ಲ.
ಹ್ಮ್
ಅವಳಿಗೆ ನಾನು ಕೂಸುಮರಿ ಅಂತ ಯಾಕೆ ಹೆಸರಿಟ್ಟೇಳು? ಚಿಕ್ಕವಳು ಇರ್ಬೇಕಾದ್ರೆ ಪ್ರತಿದಿನ ನನ್ನ ಹತ್ರ ಕೂಸುಮರಿ ಮಾಡು ಕೂಸುಮರಿ ಮಾಡು ಅಂತ ನಾನು ಬೆನ್ನಿಗೆ ಬೀಳ್ತಾ ಇರ್ಲಿಲ್ವಾ?
ಸರಿ, ಈಗ ಚಿಕ್ಕ ಚಿಕ್ಕವಳ ಅವಳು.
ಅದಕ್ಕೆ ಅವಳಿಗೆ ಪರ್ಮನೆಂಟ್ ಆಗಿ ಹೆಸರು ಕೊಟ್ಟಿದ್ದು ಕೂಸುಮರಿ ಅಂತ.
ಏನ ನೀವೇ ನೋಡ್ಕೊಳ್ರಿ ಮಾರ್ರೆ, ನನ್ನ
ಏ, ಇಷ್ಟೆಲ್ಲ ಬೇಜಾರು ಮಾಡ್ಕೊಳ್ಳಿ ಕಾರಣ ನೀನ್ ಲೇಟಾಗಿ ಬಂದಿದ್ದು
ಓ ಇಷ್ಟೇನಾ?
ಸರಿ.
ಅಷ್ಟೇ.
ಏ ಆ ಕಾರಣ ನಾನು ಹೇಳ್ತೀನಿ ಕೇಳು. ಇಷ್ಟು ಲೇಟ್ ಆಯ್ತು ಯಾಕೆ ಗೊತ್ತಾ? ನೀನು ಪ್ರತಿ ಹುಟ್ಟುಹಬ್ಬಕ್ಕೂ ಒಂದ್ ದಿವಸನಾದ್ರೂ ಟೈಮಿಗೆ ಸರಿಯಾಗಿ ಬರ್ತಿರ್ತಿದ್ನಾ? ಫಸ್ಟ್ ಟೈಮ್ ಸ್ವಲ್ಪ ಲೇಟ್ ಆಗಿದೆ. ಕಾರಣ ಏನ್ ಗೊತ್ತಾ? ನೀನು ಚಿಕ್ಕವಳಿರ್ಬೇಕಾದ್ರೆ ನಿನ್ಗೇನಾದ್ರೂ ಗಿಫ್ಟ್ ತರ್ಲಿಕ್ಕೆ ಹೋದ್ರೆ ಏನೋ ಒಂದು ಪೀಪಿನೋ ಅಥವಾ ಚಿಕ್ಕದೇನಾದ್ರೂ ಹಿಡ್ಕೊಂಡು ಬರ್ತಾ ಇದ್ದೆ. ಆದ್ರೆ ಈಗ ಹಾಗಲ್ಲಲ್ವಾ, ನೀನು ಬೆಳೆದು ದೊಡ್ಡವಳಾಗ್ಬಿಟ್ಟಿದೀಯ. ನಿನಗೆ ಗಿಫ್ಟ್ ಕೊಡ್ಬೇಕು ಏನು ಅಂತ ಹುಡ್ಕೋದ್ರಲ್ಲೇ ಟೈಮ್ ಹೋಯ್ತು. ಒಂದ್ ಅಂಗಡಿಗೆ ಹೋದೆ, ಅದನ್ನ ನೋಡಿ ನೋಡಿ ಒಂದು ಗಂಟೆ ಆದ್ರೂ ಕೂಡ ನನಗೆ ಸೆಲೆಕ್ಷನ್ ಮಾಡೋದಕ್ಕೆ ಆಗ್ಲಿಲ್ಲ.
ನಮ್ಮ ಹಣೆ ಬರ ಅಷ್ಟೇ ಬಿಡು.
ನಿಜ ಅಲ್ವಾ? ಆಮೇಲೆ ಅಂಗಡಿಯವನು ಹೇಳ್ದ, ನನ್ ಕಷ್ಟ ನೋಡ್ಕೊಂಡು, ನೋಡಪ್ಪ ಇದನ್ನ ತಗೊಂಡೋಗ್ ಕೊಡು, ಹೆಣ್ಮಕ್ಳು ಏನ್ ಇದನ್ನ ಕೊಟ್ರೆ ತುಂಬಾ ಖುಷಿ ಆಗ್ತಾರೆ ಅಂತ ಹೇಳ್ದ. ತೆಗೆದ್ಕೊ ಮಾರಾಯ್ತಿ.
Wish you many many happy returns of the day.
ಸರಿ,
ಸಮಾಧಾನನಾ? ಈಗ ಸಮಾಧಾನ ಆಯ್ತಾ?
ಅಲ್ಲ, ಎಲ್ಲರೂ ಸರಿಯಾಗಿ ಟೈಮಿಗೆ ಬಂದಿರಬೇಕಾದ್ರೆ ನೀನು ಮಾತ್ರ ಲೇಟ್ ಮಾತು ಬಂದು ನನಗೆ ತುಂಬ ನೋವಾಗುವ ರೀತಿಯಲ್ಲಿ ಮಾಡಿಬಿಟ್ಟಿಯಲ್ಲ ಸಂದೇಶ. ನಾನು ನಿನ್ನನ್ನು ಯಾವಾಗಲೂ ಕ್ಷಮಿಸುವುದಿಲ್ಲ, ಯಾವಾಗಲೂ ಕ್ಷಮಿಸುವುದಿಲ್ಲ.
ನೋಡಿದ್ಯಾ, ಬೇಕಾಗಿತ್ತ ನನಗಿದೆಲ್ಲ? ಏಯ್ ಬೇಕಾಗಿತ್ತೇನಾ?
ಏ ಅಭಿಜಿತ್, ಅವ್ನು ನೋಡ್ಕೋತಾನೆ, ತಲೆ ಕೆಡಿಸ್ಕೋಬೇಡ.
ಸಾರಿ ಕೇಳಿದ್ನಲ್ಲ, ಒಂದ್ ಕೆಲಸ ಮಾಡು.
ಅವ್ರ ಕೊನೆಗೆ ಬರೋದು ನನ್
ನಾನು ಸಾರಿ ಕೇಳಿದ್ರು ನಿನಗೆ ಕ್ಷಮೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಒಂದ್ ಕೆಲಸ ಮಾಡ್ಲಾ?
ಬೇಡ.
ಇಲ್ಲಿ ನೋಡು, ಇಲ್ಲಿ ನೋಡು, ನನ್ನ ಕೆನ್ನೆಗೆ ನಾನು ಹೊಡ್ಕೊಳ್ತೀನಿ. ಹ್ಮ್ ಏಯ್, ಕ್ಷಮಿಸೋದೇ ಇಲ್ವಾ? ಏ ಇಲ್ಲಿ ನೋಡು, ಬಸ್ಗೆ ಹೊಡಿತಾ ಇದ್ದೀನಿ ನೋಡು. ಇಲ್ಲಿ ನೋಡು, ಒಂದು, ಎರಡು,
ಏ ಮೇಘ
ತಂಗಿ ನೋಡೋಣ ನಾವು.
ಆರು, ಒಂಬತ್ತು, ಇಪ್ಪತ್ತು.
ಪ್ಲೀಸ್ ಬೇಡ ಮೇಘ, ಮೇಘ ಸಾಕು
ಇಪ್ಪತ್ತೈದು.
ಮೇಘ.
ಯಾಕೆ ಇನ್ನೂ ಕ್ಷಮೆನೇ ಇಲ್ವಾ? ಯಾಕೆ ಮತ್ತೆ ಕೂಸು ಮರಿ ಮಾಡ್ಲಾ ನಿನ್ನನ್ನ?
ನೋಡು, ಇವತ್ತು ನಿನ್ನ ಹುಟ್ಟಿದಬ್ಬ, ಸತಾಯಿಸ್ಬೇಡ ಪ್ಲೀಸ್.
ಬಾ ಕುಂತ್ಕೋ ಬೆನ್ಮೇಲೆ. ಬೇಡ ಬಿಡ, ನಾನು ಅವಳು ಹುಟ್ಟುಹಬ್ಬ ಅಂತ ಎಷ್ಟು ಕಷ್ಟಪಟ್ಕೊಂಡು ಓಡೋಡ್ ಬಂದೆ ಗೊತ್ತಾ? ಆದ್ರೆ ಅವಳಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅನ್ಸುತ್ತೆ. ಬಿಡು ಬಿಡು, ನಾನು ಹೋಗ್ತಾ ಇದ್ದೀನಿ.
ಏ ಮೇಘ, ಏ ಮೇಘ ಹೋಗ್ತಾ ಇದ್ದಾನೆ.
ಸರಿ, ನಾನು ನಾನು ಹೊರಟೆ, ಬೇಡ ಬಿಡು,
ಏ ಸಂದೇಶ್,
ಇರ್ಲಿ ಬಿಡು. ನಾನು ನಾನು ಹೋಗ್ತಾ ಇದ್ದೀನಿ, ನಾನ್ ನಾನು ಹೋಗ್ತಾ ಇದ್ದೀನಿ,
ಮೇಘ ನಿಜವಾಗ್ಲೂ ಹೋಗ್ತಾ ಇದ್ದಾನೆ ನೋಡು.
ನಾನು ಹೋಗ್ತಾ ಇದ್ದೀನಿ ಬಿಡು.
ಸಂದೇಶ್, ಇಲ್ಲ ಮಾರಾಯ, ಹಾಗೆ ಯಾಕೆ ಸಿಟ್ಟು ಮಾಡಿಕೊಳ್ತಾ ಇದೆಯಾ?
ಇಲ್ಲ,
ನಿನ್ನನ್ನ ನೀನು ನನ್ನ ಮೇಲೆ ಇರುವ ಪ್ರೀತಿ ಎಷ್ಟು ಎಂಬುದನ್ನು ಪರೀಕ್ಷೆ ಮಾಡುವ ಸಲುವಾಗಿ ಹೀಗೆಲ್ಲ ಮಾಡಿಬಿಟ್ಟೆವು ಮಾರಾಯ. ನಾನು ನನ್ನ ಕೆನ್ನೆಗೆ ಹೊಡ್ಕೊಳ್ಳ, ತಪ್ಪಾಯಿತು ತಪ್ಪಾಯಿತು ಅಂತ ಹೇಳ
ಏನು ಬೇಡ, ಏನು ಬೇಡ, ನಾನು ಹೋಗ್ತಾ ಇದ್ದೀನಿ ಅಷ್ಟೇ.
ಹೇಳ. ಬೇಡ ಕಣೋ, ಬೇಡ, ಹಾಗೆಲ್ಲ ಮಾಡಬೇಡ ಕಣೋ ಸಂದೇಶ. ಮತ್ತೆ ಹೇಗೆ ನಿನ್ನನ್ನು ಕ್ಷಮೆ ಯಾಚಿಸಲಿ ಸಂದೇಶ? ನನ್ನ ಹತ್ರ ನೋಡು ಸಂದೇಶ, ಸಂದೇಶ
ನೋಡು ನೋಡು, ಇದೆಲ್ಲ ಬೇಡ. ಈ ಕ್ಷಮೆ ಗಿಮೆ ನನ್ನ ಹತ್ರ ಕೇಳೋದೇ ಬೇಡ. ನಾನು ಹೋಗ್ತಾ ಇದ್ದೀನಿ ಅಷ್ಟೇ, ಹೋಗ್ತಾ ಇದ್ದೀನಿ ಅಂದ್ರೆ ಹೋಗ್ತಾ ಇದ್ದೀನಿ.
ಬೇಡ ಸಂದೇಶ, ಬೇಡ, ದಯವಿಟ್ಟು ಹೋಗಬೇಡ ಸಂದೇಶ, ಹೋಗಬೇಡ. ನೀನು ಈ ರೀತಿ ಮಾಡಿದರೆ ನಾನಾದರೂ ಆ ವೇದನೆ ನಾ ಹೇಗೆ ಸಹಿಸಿಕೊಳ್ಳಲಿ? ಬೇಡ ಸಂದೇಶ, ಬೇಡ.
ಏ ತಾಯಿ, ಅಳ್ಬೇಡ ಅಳ್ಬೇಡ ತಾಯಿ. ನೀನೇನಾದ್ರೂ ಆ ಗಂಗೆಯನ್ನ ಸುರಿಸ್ಬಿಟ್ರೆ ಆ ನೀರ್ನ ನಾವು ಮೂರ್ ಜನ ಕೊಚ್ಚೋಗ್ಬಿಡ್ತೀವಿ ಅಷ್ಟೇ.
ಅಲ್ಲೋ, ಹುಟ್ಟದ ಹಬ್ಬದ ದಿವಸ ಯಾಕೋ ಅಳಿಸ್ತೀಯ ಅವಳಿಗೆ?
ಸಾರಿ, ಆದಷ್ಟು ಬೇಗ ಕೇಕ್ ಆದ್ರೂ ಕಟ್ ಮಾಡ್ತೀಯಾ?
ಸರಿ, ನನ್ನನ್ನು ಕ್ಷಮಿಸ್ತಾ ತಾನೇ
ಏ
ಕ್ಷಮಿಸಿದ್ದೀನಿ, ಕೇಕ್ ಕಟ್ ಮಾಡು.
ತಂಗಿ, ನಿಮ್ಮ ಹುಡುಗಾಟ ಎಲ್ಲ ಸಾಕು ಮಾಡ್ತೀರಾ ನೋಡು. ದಯವಿಟ್ಟು ಇವತ್ತಿನ ಪಾರ್ಟಿಯ ಮೇನ್ ಲೀಡ್ರೇ ನೀನು, ಈ ಮನೆಯ ಹೋಮ್ ಮಿನಿಸ್ಟ್ರು. ದಯವಿಟ್ಟು ಕೇಕ್ ಕಟ್ ಮಾಡಮ್ಮ, ನಮ್ಗೆ ಹೊಟ್ಟೆ ಹಸಿತಾ ಇದೆ, ಮೊದಲು ಕೇಕ್ ಕಟ್ ಮಾಡು.
ಸಂದೇಶ.
Happy birthday to you. Happy birthday to you. Happy birthday to you, Megha. Happy birthday to you.
ಅಣ್ಣ, ಈ ಸಂದರ್ಭದಲ್ಲಿ ನನಗಾಗಿ ಒಂದು ಸುಂದರವಾಗಿ ಹಾಡನ್ನು ಹಾಡ್ತೀಯಾ?
ನಾನು ಹಾಡ್ಬೇಕಾ?
ಅಣ್ಣ, ಕೇಕಾದ್ರೂ ತಿಂದು ಹಾಡಣ್ಣ.
ಮೊದಲು ಕೇಕ್ ತಿಂದ್ರೆ ಗಂಟಲು ನೋವಾಗ್ತದೆ, ಈಗ ಬೇಡ. ಹೇಳ್ತೀನಮ್ಮ, ನಿನಗೋಸ್ಕರವಾಗಿ ಒಂದು ಹಾಡು ಹೇಳ್ತೀನಿ.
ಸಂದೇಶ್.
ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ, ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ, ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ, ಬಾಳೆಲ್ಲ ನಿನಗೆ ಹರುಷ, ಬಾಳೆಲ್ಲ ನಿನಗೆ ಹರುಷ, ಬದುಕಮ್ಮ ನೀ ನೂರು ವರುಷ, ಬಾಳೆಲ್ಲ ನಿನಗೆ ಹರುಷ, ಬದುಕಮ್ಮ ನೀ ನೂರು ವರುಷ. ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ.
ಹಾದಿಯಲ್ಲಿ ರಾಶಿಯು ಚೆಲ್ಲುತ್ತಿರಲಿ, ದಿನನಗುವಿನ ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ತುಂಬಿರಲಿ, ಎಂದೆಂದು ಹೀಗೆ ಇರಲಿ, ನಂದ ಗೋಕುಲವಾಗಿರಲಿ. ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ, ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ. ಈ ಹುಟ್ಟು ಹಬ್ಬ ನಿನಗೆ ನೂರೆಂಟು ಹರುಷ ತರಲಿ, ಸಾಗರದಿ ತೆರೆಯಾದಂತೆ ಪರಿಮಳ ಬೀರುವ ಹೂವಿನಂತೆ. ಈ ಹುಟ್ಟು ಹಬ್ಬ ನಿನಗೆ ನೂರೆಂಟು ಹರುಷ ತರಲಿ, ಸಾಗರದಿ ತೆರೆಯಾದಂತೆ ಪರಿಮಳ ಬೀರುವ ಹೂವಿನಂತೆ, ಎಂದೆಂದು ಹೀಗೆ ಇರಲಿ, ಈ ಅಣ್ಣನ ಮರೆಯದಿರಲಿ. ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ, ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ. ಬಾಳೆಲ್ಲ ನಿನಗೆ ಹರುಷ, ಬಾಳೆಲ್ಲ ನಿನಗೆ ಹರುಷ, ಬದುಕಮ್ಮ ನೀನೂರು ವರುಷ. ಬಾಳೆಲ್ಲ ನಿನಗೆ ಹರುಷ, ಬದುಕಮ್ಮ ನೀನೂರು ವರುಷ. ಈ ಜನ್ಮದಿನದ ವೇಳೆ ಶುಭಾಶಯಗಳ ಮಾಲೆ, ಶುಭಾಶಯಗಳ ಮಾಲೆ, ಶುಭಾಶಯಗಳ ಮಾಲೆ.
ತುಂಬ ಚೆನ್ನಾಗಿ ಹಾಡಿದೆಯಮ್ಮ, ತುಂಬ ಚೆನ್ನಾಗಿ. ಮನದ ಆಳದ ವಿಚಾರವನ್ನೆಲ್ಲ ಬಹಿರಂಗವಾಗಿ ಹಾಡಿನಲ್ಲಿ ತೋರಿಸಿಬಿಟ್ಟೆ ಅಣ್ಣ, ತೋರಿಸಿಬಿಟ್ಟೆ ಅಣ್ಣ. ನೀ ನಿನ್ನ ತಂಗಿಯ ಮೇಲಿಟ್ಟಿರುವಂತಹ ಪ್ರೀತಿಯನ್ನ ಕಂಡು ಜನ್ಮ ಜನ್ಮದಲ್ಲಿಯೂ ನೀನೇ ನನ್ನ ಅಣ್ಣನಾಗಿ ಬರಬೇಕಂತ ಆಸೆ ಆಗ್ತಾ ಇದೆ ಅಣ್ಣ.
ಮೇಘ, ಬಾಯಲ್ಲಿ ನೀರು ಇಳಿತಾ ಇದೆ, ಕೇಕ್ ಸ್ವಲ್ಪ ಕೊಟ್ಬಿಡ್ತೀಯಾ?
ಸಹೋದರನ ಪ್ರೀತಿ ಅಜರಾಮರವಾಗಿರಲಿ ಎಂದು ನಾನು ಹಾರೈಸುತ್ತೇನೆ.
ಅಣ್ಣನ ಹಾಡಿನ ಮುಂದೆ
ಅಣ್ಣನ ಪ್ರೀತಿಯಲ್ಲಿ ಮೈಮರ್ತು ಬಿಟ್ಟಿದ್ದಾಳೆ ಅವಳು.
ನಿಮಗೆಲ್ಲರಿಗೂ ಸಿಹಿಯನ್ನ ಕೊಡುವುದನ್ನ ಮರೆತೇ ಹೋದೆ.
ಇದ್ರಲ್ಲಿ ಹಾಕೊಂಡ್ರಮ್ಮ.
ಸಂಧಿ
ಊಟ ಮಾಡದೆ ಹೋಗೋಂಗಿಲ್ಲ ಯಾರು.
ಬೇಗ ಹೋಗ್ಬೇಕು ಅವಳು.
ಸ್ಪೆಷಲ್ ಆಗಿ
ಎಲ್ಲ ಸಹೋದರರ
ತಂಗಮ್ಮ ಬೇಗ ಮುಗ್ಸಮ್ಮ.
ಪ್ರೀತಿ ಈ ಸಹೋದರಿಗೆ ಅಜರಾಮರವಾಗಿರಲಿ ಎಂದು ನಾನು ಹಾರೈಸುತ್ತಾ ನಿರ್ಗಮಿಸುತ್ತಿದ್ದೇನೆ.
ಓಯ್, ಊಟ ಮಾಡದೆ ನಿಮ್ಗೆ ಬಿಡುವರು ಯಾರು? ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಒಂದು ನಿಮಿಷ. ನನ್ನ ತಂಗಿಯಮ್ಮನ ಕೈಯಾರೆ ಮಾಡಿದ ಅಡುಗೆ ಒಂದು ದಿವಸ ಊಟ ಮಾಡಿ ಹೋಗಿ ನೋಡಿ ನೀವು. ನಿಂತ್ಕೊಳ್ಳಿ ತಂಗಿ, ಪ್ಲೇಟ್ನಲ್ಲಿದ್ದಾರೆ, ಬಾರಮ್ಮ ಬೇಗ ಬಡಿಸ್ಬಿಡು ಅವರಿಗೆ.
ತುಂಬಾ ಧನ್ ತುಂಬಾ ಧನ್ಯವಾದಗಳು.
ಎಲ್ಲರೂ ಸಿಹಿ ಊಟ ಮಾಡೋಣ.
ಇದೇ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಂತ ನಾನು ಈ ನಮ್ಮ ಸಹೋದರಿ ಮೇಘನ ತನ್ನ ಹುಟ್ಟಹಬ್ಬಕ್ಕೆ ಬರಬೇಕು ಅಂತ ಕೇಳಿದಾಗ ಹಳ್ಳಿಯಿಂದ ನಾನು ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿಯಿಂದ ಅರ್ಜೆಂಟಾಗಿ ಬರಬೇಕು ಹೇಳಿದಾಗ ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ಅಲ್ಲಿಂದ ನೇರವಾಗಿ ಇಲ್ಲಿ ಬಂದು ಇವಳನ್ನ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾ ಇದ್ದೇನೆ. ಇವಳ ಮದುವೆಗೂ ಬರಬೇಕು, ಆದಷ್ಟು ಆ ದಿನಗಳು ಆದಷ್ಟು ಬೇಗ ಬರಲಿ ಅಂತ ಆ ಭಗವಂತನ ಹತ್ರ ಬೇಡ್ಕೊಳ್ತಾ ಊಟ ಮಾಡಿ ನಮ್ಮ ನಮ್ಮ
ಬನ್ನಿ ಬನ್ನಿ ಬಾರಪ್ಪ,
ನನ್ನ ಮೇಲೆ ಪ್ರೀತಿ ಇಟ್ಟು ಅಷ್ಟು ದೂರದಿಂದ ಬಂದು ಸಮಯದ ಕೊರತೆ ಇದ್ದರೂ ಸಹ ನನ್ನನ್ನ ಶುಭಾಶಯ ಹೇಳಿಕೆ ಬಂದಿದ್ರಲ್ಲ, ನಿಮ್ಮ ಈ ಪ್ರೀತಿಯನ್ನ ಯಾವಾಗಲೂ ಮರೆಯಲಾರೆ.
ಕೆಲಸಕ್ಕೆ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ನಾವು ಇನ್ನು ನಿನ್ನ ಮದುವೆಗೆ ಬರುದು, ಆಯ್ತಾ?
ಬನ್ನಿ, ಎಲ್ಲರೂ ಬಿಸಿ ಬಿಸಿಯಾದ ಸಿಹಿ ಊಟವನ್ನು ಮಾಡಿದ್ದೇವೆ, ಸಂತೋಷವಾಗಿ ಊಟ ಮಾಡೋಣ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಸಹೋದರಿಯ ಒಂದು ಹುಟ್ಟುಹಬ್ಬಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳು.